Kings Eleven Punjab ತಂಡದ R Ashwin ಐಪಿಎಲ್ ಹನ್ನೆರಡನೇ ಆವೃತ್ತಿಯ ಆರಂಭದಲ್ಲಿ ಜೋಸ್ ಬಟ್ಲರ್ ಅವರನ್ನ ಮಂಕಡ್ ರನ್ಔಟ್ ಮಾಡಿದ ಬಳಿಕ ಭಾರೀ ಚರ್ಚೆ ನಡೆದಿತ್ತು. ಆದರೆ ಶನಿವಾರ ಡೆಲ್ಲಿ ವಿರುದ್ಧ ನಡೆದ ಪಂದ್ಯದಲ್ಲೂ ಶಿಖರ್ ಧವನ್ಗೆ ಅಶ್ವಿನ್ ಮಂಕಡ್ ರನ್ಔಟ್ ವಾರ್ನಿಂಗ್ ನೀಡಿ ಸುದ್ದಿಯಾಗಿದ್ದಾರೆ. ಮಂಕಡ್ ಕುರಿತು ತೀವ್ರವಾದ ವಿಮರ್ಶೆಗಳು ಎದುರಾದ ಬಳಿಕವೂ ಐಪಿಎಲ್ನಲ್ಲಿ ಮಂಕಡ್ ರನ್ಔಟ್ ಎಚ್ಚರಿಕೆಯ ಪ್ರಸಂಗಗಳು ಮುಂದುವರಿಯುತ್ತಿವೆ. ಕೆಲ ದಿನಗಳ ಹಿಂದಷ್ಟೇ ಕೋಲ್ಕತ್ತಾ ಪಂದ್ಯದಲ್ಲಿ ಸುನಿಲ್ ನರೈನ್ RCB ಯ ನಾಯಕ ಕೊಹ್ಲಿಗೆ ಮಂಕಡ್ ಎಚ್ಚರಿಕೆಯನ್ನ ನೀಡಿದ್ದು ಸುದ್ದಿಯಾಗಿತ್ತು. ಡೆಲ್ಲಿ ವಿರುದ್ಧದ ಪಂದ್ಯದಲ್ಲಿ ತಮ್ಮ ಮೂರನೇ ಓವರ್ ಬೌಲ್ ಮಾಡುತ್ತಿದ್ದ ವೇಳೆ ಧವನ್ಗೆ ಅಶ್ವಿನ್ ಮಂಕಡ್ ರನ್ಔಟ್ ಎಚ್ಚರಿಕೆಯನ್ನ ನೀಡಿದ್ರು. ಆದರೆ ಈ ಬಗ್ಗೆ ಎಚ್ಚರಿಕೆಯನ್ನ ವಹಿಸಿದ್ದ ಶಿಖರ್ ಧವನ್ ಕ್ರೀಸ್ ಬಿಟ್ಟು ಮುಂದೆ ಹೋಗಿರಲಿಲ್ಲ. ಮರು ಎಸೆತದಲ್ಲಿ ಬೌಲ್ ಮಾಡಲು ಬಂದ ಅಶ್ವಿನ್ ರನ್ನ ಟ್ರೋಲ್ ಮಾಡಿದ್ದ ಧವನ್ ಕೆಲ ಡ್ಯಾನ್ಸ್ ಸ್ಟೆಪ್ಸ್ ಹಾಕುವ ಮೂಲಕ ಅಶ್ವಿನ್ ಅವರ ಕಾಲೆಳೆದ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಇದೀಗ ವೈರಲ್ ಆಗುತ್ತಿದೆ. ಈ ಪಂದ್ಯದಲ್ಲಿ ಡೆಲ್ಲಿ ಐದು ವಿಕೆಟ್ಗಳ ಗೆಲುವನ್ನ ಪಡೆದುಕೊಂಡಿತ್ತು. ಇತ್ತ ಈ ಬಗ್ಗೆ ಡೇಲ್ ಸ್ಟೇನ್ ಸೇರಿದಂತೆ ಹಲವರು ಪ್ರತಿಕ್ರಿಯೆಯನ್ನ ನೀಡಿ ಟ್ವೀಟ್ ಮಾಡಿದ್ದಾರೆ. ಅಭಿಮಾನಿಯೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರಿಸಿರುವ Steyn, Bumrah bowled, Rabada catch, Tahir L B W, Ashwin Mankad run out ಎಂದು ಬರೆದುಕೊಂಡು ಕಾಲೆಳೆದಿದ್ದಾರೆ.